ನೋಡುವ ಹಕ್ಕಿ ಯಾವುದು? ಅದುವೇ ಗರುಡ. ಆದರೆ ಇಂದು ನಾವು ಕೇವಲ ಒಂದು ಹಕ್ಕಿಯ ಕಥೆಯನ್ನು ಹೇಳಲು ಬಂದಿಲ್ಲ. ಇತಿಹಾಸದಲ್ಲಿ ಲಕ್ಷಾಂತರ ಜನರನ್ನು ಮಹಾನ್ ಎತ್ತರಕ್ಕೆ ಕೊಂಡೊಯ್ದ ಒಂದು ಮನೋಭಾವದ ಬಗ್ಗೆ ಮಾತನಾಡಲು ಬಂದಿದ್ದೇವೆ. ಗರುಡನ ಮನೋಭಾವ, the eagle mindset. ನಿಮ್ಮ ಜೀವನದಲ್ಲಿ ಎಲ್ಲವೂ ಮುರಿದು ಹೋಯಿತು ಅನಿಸಿದ ಸಮಯ ಎಂದಾದರೂ ಇತ್ತಾ? ಇನ್ನು ಏನೂ ಮಾಡಲು ಸಾಧ್ಯವಿಲ್ಲ, ಮುಂದೆ ಹೋಗಲು ದಾರಿಯೇ ಇಲ್ಲ ಎಂದು ನಿಮಗೆ ಅನಿಸಿದಾಗ? ಜನರು ನಿಮ್ಮನ್ನು ಕಡಿಮೆ ಅಂದಾಜು ಮಾಡಿ, ನಿಮಗೆ ನಕ್ಕಾಗ ಮತ್ತು ನೀವು ನಿಮ್ಮ ಮೇಲೆ ಅನುಮಾನ ಪಡಲು ಶುರು ಮಾಡಿದಾಗ? ಹಾಗಿದ್ದರೆ ಈ ಕಥೆ ವಿಶೇಷವಾಗಿ ನಿಮಗಾಗಿ ಇದೆ. ಗರುಡವು ಸಾಮಾನ್ಯ ಹಕ್ಕಿಯಲ್ಲ. ಅದು ಭೂಮಿಯ ಮೇಲೆ ಹುಟ್ಟಿದರೂ ಅದರ ಮನೋಭಾವವು ಆಕಾಶದಂತೆ ಇರುತ್ತದೆ. ಅದು ಸಣ್ಣ ವಿಷಯಗಳಲ್ಲಿ ಸಿಕ್ಕಿಹಾಕಿಕೊಳ್ಳುವುದಿಲ್ಲ. ಅದು ಎಲ್ಲವನ್ನೂ ಮೀರಿ ಮೇಲೇಳುತ್ತದೆ. ಅದು ತನ್ನನ್ನು ತಾನು ಪ್ರತ್ಯೇಕಿಸಿಕೊಂಡು ಕೆಲವರು ಮಾತ್ರ ಹೋಗಲು ಧೈರ್ಯ ಮಾಡುವ ಸ್ಥಳಗಳನ್ನು ತಲುಪುತ್ತದೆ. ಆದರೆ ಇದನ್ನು ಕೇವಲ ಒಂದು ಹಕ್ಕಿ ಮಾತ್ರ ಮಾಡಲು ಸಾಧ್ಯವೇ? ಇಲ್ಲ, ನೀವು ಕೂಡ ಅದನ್ನು ಮಾಡಬಹುದು. ನಿಮ್ಮೊಳಗೆ ಅದೇ ಗುಣಗಳಿವೆ, ಅದೇ ಗಮನ, ಸ್ಪಷ್ಟತೆ, ಶಕ್ತಿ ಮತ್ತು ತಾಳ್ಮೆ ಇವೆ. ಒಂದೇ ವ್ಯತ್ಯಾಸವೆಂದರೆ ಗರುಡಕ್ಕೆ ತನಗೆ ಏನು ಬೇಕು ಎಂದು ನಿಖರವಾಗಿ ತಿಳಿದಿದೆ. ಆದರೆ ನಮ್ಮಲ್ಲಿ ಅನೇಕರು ನಮ್ಮದೇ ಶಕ್ತಿಯನ್ನು ಮರೆತುಬಿಡುತ್ತೇವೆ. ಗರುಡದ ಅತ್ಯಂತ ಸ್ಫೂರ್ತಿದಾಯಕ ಗುಣವೆಂದರೆ ಅದರ ದೃಷ್ಟಿ. ಅದರ ಕಣ್ಣುಗಳು ಮೈಲುಗಳ ದೂರದವರೆಗೆ ನೋಡಬಲ್ಲವು. ನಿಮ್ಮ ಆಲೋಚನೆಗಳು ಅಷ್ಟೇ ಸ್ಪಷ್ಟವಾಗಿದ್ದರೆ ನಿಮ್ಮ ಗುರಿಗಳನ್ನು ನೀವು ಊಹಿಸಲು ಸಾಧ್ಯವಾಗುತ್ತಿರಲಿಲ್ಲವೇ ಎಂದು ಊಹಿಸಿ. ಗೊಂದಲಗಳಿಂದ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲವೇ? ಆದರೆ ಇದು ಕೇವಲ ದೃಷ್ಟಿಯ ಬಗ್ಗೆ ಮಾತ್ರವಲ್ಲ. ಇದು ಗರುಡವು ಆರಿಸಿಕೊಳ್ಳುವ ಮೌನವಾದ ಸಿದ್ಧತೆ ಮತ್ತು ಏಕಾಂತತೆಯ ಬಗ್ಗೆಯೂ ಇದೆ. ಅದು ಗುಂಪಿನಲ್ಲಿ ಹಾರುವುದಿಲ್ಲ ಅಥವಾ ಜನಸಮೂಹವನ್ನು ಹಿಂಬಾಲಿಸುವುದಿಲ್ಲ. ಅದು ತನ್ನದೇ ದಿಕ್ಕನ್ನು ಹೊಂದಿಸುತ್ತದೆ ಮತ್ತು ಅದೇ ಮನೋಭಾವವು ಅದನ್ನು ಇತರರಿಂದ ವಿಭಿನ್ನವಾಗಿಸುತ್ತದೆ. ಇಡೀ ಜಗತ್ತು ನೀನು ಇದನ್ನು ಮಾಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಿರುವಾಗ, ನೀವು ನಿಮ್ಮ ಅಂತರಂಗದ ಧ್ವನಿಗೆ ನಾನು ಗರುಡ, ನಾನು ಬಿರುಗಾಳಿಗೆ ಹೆದರುವುದಿಲ್ಲ ಎಂದು ಹೇಳುವ ಬಗ್ಗೆ ಯೋಚಿಸಿ. ಗರುಡನ ಮನೋಭಾವವು ನಮಗೆ ಯಾವಾಗ ಮೌನವಾಗಿರಬೇಕು, ಯಾವಾಗ ಹೊಡೆಯಬೇಕು ಮತ್ತು ಯಾವಾಗ ನಮ್ಮನ್ನು ನಾವು ರೂಪಾಂತರಗೊಳಿಸಿಕೊಳ್ಳಬೇಕು ಎಂಬುದನ್ನು ಕಲಿಸುತ್ತದೆ. ಹೌದು, ಗರುಡವು ಕೂಡ ತನ್ನ ಹಳೆಯ ರೆಕ್ಕೆಗಳು, ಕೊಕ್ಕು ಎಲ್ಲವನ್ನೂ ಕಳಚಬೇಕಾದ ಹಂತವನ್ನು ತಲುಪುತ್ತದೆ. ಆ ಪ್ರಕ್ರಿಯೆ ನೋವಿನಿಂದ ಕೂಡಿದೆ ಮತ್ತು ಏಕಾಂತವಾಗಿರುತ್ತದೆ. ಆದರೆ ಅದರ ನಂತರ ಗರುಡವು ಮತ್ತೊಮ್ಮೆ ಸಿದ್ಧವಾಗುತ್ತದೆ, ಇನ್ನೂ ಹೆಚ್ಚಿನ ಶಕ್ತಿ ಮತ್ತು ಗಮನದೊಂದಿಗೆ. ನೀವು ಎಂದಾದರೂ ನಿಮ್ಮನ್ನು ನೀವೇ ಕೇಳಿಕೊಂಡಿದ್ದೀರಾ, ನಾನು ಕೂಡ ಬದಲಾಗಬಹುದೇ? ನಾನು ಮತ್ತೊಮ್ಮೆ ಹಾರಬಹುದೇ? ಈ ಮನೋಭಾವದ ವಿಶೇಷತೆಯೆಂದರೆ ಅದು ನಮಗೆ ಹೇಗೆ ನಾಯಕತ್ವ ವಹಿಸಬೇಕು ಎಂಬುದನ್ನು ಕಲಿಸುತ್ತದೆ, ನಮಗೂ ಮತ್ತು ಇತರರಿಗೂ. ಗರುಡವು ಕೇವಲ ಬದುಕುಳಿಯುವುದಿಲ್ಲ, ಅದು ಸಮೃದ್ಧಿಯಾಗುತ್ತದೆ. ಅದು ಭಯದಿಂದಲ್ಲ, ನಂಬಿಕೆಯಿಂದ ಹಾರುತ್ತದೆ. ಇಂದಿನ ವೇಗದ, ಗದ್ದಲದ ಮತ್ತು ಗೊಂದಲಮಯ ಜಗತ್ತಿನಲ್ಲಿ ನೀವು ಗರುಡದಂತೆ ನಿಮ್ಮ ಗುರಿಯ ಮೇಲೆ ನಿಮ್ಮ ಕಣ್ಣುಗಳನ್ನು ನೆಟ್ಟರೆ, ಗದ್ದಲ ಎಷ್ಟೇ ಜೋರಾಗಿದ್ದರೂ ನಿಮ್ಮ ಕನಸುಗಳನ್ನು ನೀವು ಸಾಧಿಸಬಹುದು.
ಗರುಡನ ಮನೋಭಾವ ಹೇಳುತ್ತದೆ, ಪಾರಿವಾಳದಂತೆ ಯೋಚಿಸುವುದನ್ನು ನಿಲ್ಲಿಸಿ, ಕಡಿಮೆ ಹಾರುವುದನ್ನು ನಿಲ್ಲಿಸಿ. ನೀವು ಎತ್ತರಕ್ಕೆ ಹಾರಲು ಹುಟ್ಟಿದ್ದೀರಿ. ನಿಮ್ಮೊಳಗಿನ ಸಾಮರ್ಥ್ಯವು ಸುಪ್ತವಾಗಿದೆ. ಅದನ್ನು ನೀವು ಕೇವಲ ಜಾಗೃತಗೊಳಿಸಬೇಕಾಗಿದೆ. ಈ ಪುಸ್ತಕದಲ್ಲಿ ನಾವು ಆ ಮನೋಭಾವವನ್ನು ಬಿಚ್ಚಿಡುತ್ತೇವೆ, ಆ ಶಕ್ತಿಯನ್ನು ಅರ್ಥಮಾಡಿಕೊಳ್ಳುತ್ತೇವೆ ಮತ್ತು ನೀವು ಸೇರಿರುವ ಸ್ಥಳಕ್ಕೆ, ಮಿತಿಯಿಲ್ಲದ ಆಕಾಶಕ್ಕೆ ನಿಮ್ಮನ್ನು ಕೊಂಡೊಯ್ಯುವ ಹಾರಾಟಕ್ಕಾಗಿ ಸಿದ್ಧರಾಗುತ್ತೇವೆ. ಆದ್ದರಿಂದ ಈಗ ನಿಮ್ಮ ಆಲೋಚನೆಯನ್ನು ಬದಲಾಯಿಸುವ, ನಿಮ್ಮ ದೃಷ್ಟಿಕೋನವನ್ನು ಎತ್ತರಿಸುವ ಮತ್ತು ನಿಮ್ಮ ಹಾರಾಟವನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ ಎಂದು ನಿಮಗೆ ನೀವೇ ಭರವಸೆ ನೀಡುವ ಸಮಯ ಬಂದಿದೆ. ಅಧ್ಯಾಯ ಒಂದು: ಬಿರುಗಾಳಿಯನ್ನು ಮೀರಿ ಏರಿ. Chapter one: Rise above the storm. ಬಿರುಗಾಳಿ ಬಂದಾಗ ಹಕ್ಕಿಗಳು ಏನು ಮಾಡುತ್ತವೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಎಲ್ಲಾ ಇತರ ಹಕ್ಕಿಗಳು ಮೂಲೆಗಳಲ್ಲಿ, ಮರಗಳ ಹಿಂದೆ, ಯಾವುದೋ ಸುರಕ್ಷಿತ ಸ್ಥಳದಲ್ಲಿ ಅಡಗಿಕೊಳ್ಳುತ್ತವೆ. ಆದರೆ ಆ ಬಿರುಗಾಳಿಗೆ ಹೆದರದ ಒಂದು ಹಕ್ಕಿಯಿದೆ. ಅದು ಬಿರುಗಾಳಿಯನ್ನು ಒಂದು ಅವಕಾಶವಾಗಿ ನೋಡುತ್ತದೆ. ಅದುವೇ ಗರುಡ. ಮೋಡಗಳು ಕವಿದಾಗ, ಗಾಳಿ ಜೋರಾಗಿ ಬೀಸಿದಾಗ ಮತ್ತು ಮಿಂಚು ಹೊಡೆದಾಗ ಗರುಡವು ಒಂದು ವಿಭಿನ್ನ ಆಟವನ್ನು ಆಡುತ್ತದೆ. ಅದು ತನ್ನ ರೆಕ್ಕೆಗಳನ್ನು ಅಗಲವಾಗಿ ಹರಡಿ ಇನ್ನೂ ಎತ್ತರಕ್ಕೆ ಹಾರಲು ಬಿರುಗಾಳಿಯನ್ನು ಬಳಸುತ್ತದೆ, ಏಕೆಂದರೆ ಬಿರುಗಾಳಿ ತನ್ನ ಹಾರಾಟವನ್ನು ನಿಲ್ಲಿಸಲು ಬಂದಿಲ್ಲ ಎಂದು ಅದಕ್ಕೆ ತಿಳಿದಿದೆ. ಅದು ತನ್ನ ಹಾರಾಟವನ್ನು ವೇಗಗೊಳಿಸಲು ಬಂದಿದೆ. ಈಗ ನಿಮ್ಮ ಜೀವನದ ಬಗ್ಗೆ ಯೋಚಿಸಿ. ಬಿರುಗಾಳಿಗಳು ಕೇವಲ ಆಕಾಶದಲ್ಲಿ ಮಾತ್ರ ಬರುತ್ತವೆಯೇ? ಇಲ್ಲ, ಬಿರುಗಾಳಿಗಳು ನಮ್ಮ ಜೀವನದಲ್ಲಿಯೂ ಬರುತ್ತವೆ. ವೈಫಲ್ಯಗಳು, ಹೃದಯ ನೋವುಗಳು, ದ್ರೋಹ, ಟೀಕೆ ಮತ್ತು ಕೆಲವೊಮ್ಮೆ ನಮ್ಮ ಮೇಲೆಯೇ ವಿಶ್ವಾಸ ಕಳೆದುಕೊಳ್ಳುವುದು. ಆ ಸಮಯದಲ್ಲಿ ಎಲ್ಲವೂ ಮುಗಿದಿದೆ, ಮುಂದೆ ದಾರಿಯೇ ಇಲ್ಲ ಎಂದು ಅನಿಸುತ್ತದೆ. ಆದರೆ ಒಂದು ಪ್ರಶ್ನೆ ಕೇಳಿಕೊಳ್ಳಿ: ಈ ಬಿರುಗಾಳಿ ನಿಮ್ಮನ್ನು ಮುರಿಯಲು ಬಂದಿದೆಯೇ ಅಥವಾ ನಿಮಗೆ ಹಾರಲು ಕಲಿಸಲು ಬಂದಿದೆಯೇ? ಗರುಡವು ಎಂದಿಗೂ ದೂರುವುದಿಲ್ಲ. ಅದು ಯಾರನ್ನೂ ದೂಷಿಸುವುದಿಲ್ಲ ಅಥವಾ ನೆಪಗಳನ್ನು ಹುಡುಕುವುದಿಲ್ಲ, ಏಕೆಂದರೆ ಹಾರಬೇಕಾದರೆ ಬಿರುಗಾಳಿಗಳನ್ನು ಎದುರಿಸಲೇಬೇಕು ಎಂದು ಅದಕ್ಕೆ ತಿಳಿದಿದೆ. ನಮ್ಮ ದೊಡ್ಡ ಸಮಸ್ಯೆ ಏನೆಂದರೆ ಬಿರುಗಾಳಿಗಳು ಬರುವುದು ಅಲ್ಲ, ಬದಲಿಗೆ ನನ್ನೊಬ್ಬನಿಗೆ ಏಕೆ ಎಂದು ನಾವು ಯೋಚಿಸುವುದು. ಆದರೆ ನೀವು ಆ ಆಲೋಚನೆಯನ್ನು ಬದಲಾಯಿಸಿ, ನನಗೇಕೆ ಅಲ್ಲ ಎಂದು ಹೇಳುವ ದಿನ ನಿಮ್ಮ ಹಾರಾಟ ಪ್ರಾರಂಭವಾಗುತ್ತದೆ. ಗರುಡನ ಮನೋಭಾವದ ಮೊದಲ ನಿಯಮ: ಬಿರುಗಾಳಿಯನ್ನು ಎದುರಿಸಿ. ಅದರಿಂದ ಓಡಿಹೋಗಬೇಡಿ. ಬಿರುಗಾಳಿಗಳಿಂದ ಓಡಿಹೋಗುವವರು ನೆಲಕ್ಕೆ ಅಂಟಿಕೊಂಡಿರುತ್ತಾರೆ ಮತ್ತು ಬಿರುಗಾಳಿಗಳನ್ನು ಎದುರಿಸುವವರು ಆಕಾಶವನ್ನು ಮುಟ್ಟುತ್ತಾರೆ. ಪ್ರತಿಯೊಂದು ಬಿರುಗಾಳಿಗೂ ಎರಡು ಮುಖಗಳಿವೆ, ಒಂದು ಭಯವನ್ನು ತೋರಿಸುತ್ತದೆ ಮತ್ತು ಇನ್ನೊಂದು ಹಾರಾಟವನ್ನು ನೀಡುತ್ತದೆ. ನಿಮ್ಮ ವಿಜಯವು ನೀವು ಯಾವ ಮುಖವನ್ನು ನೋಡಲು ಆರಿಸಿಕೊಳ್ಳುತ್ತೀರಿ ಎಂಬುದರ ಮೇಲೆ ಅವಲಂಬಿಸಿರುತ್ತದೆ. ಗರುಡವು ಎತ್ತರಕ್ಕೆ ತಲುಪುತ್ತದೆ ಏಕೆಂದರೆ ಅದು ಪ್ರಕ್ಷುಬ್ಧತೆಗೆ ಹೆದರುವುದಿಲ್ಲ. ಸ್ಥಿರತೆ ಎಂದಿಗೂ ಗಾಳಿಯಲ್ಲಿ ಸಿಗುವುದಿಲ್ಲ ಎಂದು ಅದಕ್ಕೆ ತಿಳಿದಿದೆ. ಅದನ್ನು ಗೊಂದಲದ ನಡುವೆಯೂ ತಾನೇ ಸೃಷ್ಟಿಸಿಕೊಳ್ಳಬೇಕು.
ಈಗ ಯೋಚಿಸಿ, ಒಂದು ಹಕ್ಕಿಗೆ ಅಷ್ಟು ಧೈರ್ಯವಿದ್ದರೆ ನಿಮಗೇಕೆ ಇಲ್ಲ? ನಿಮ್ಮಲ್ಲೂ ಅದೇ ಶಕ್ತಿ ಇದೆ. ವ್ಯತ್ಯಾಸವೆಂದರೆ ಗರುಡವು ತನ್ನನ್ನು ತಾನೇ ನಂಬುತ್ತದೆ. ನೀವು ನಿಮ್ಮ ಭಯವನ್ನು ಹಿಡಿದು ಅದನ್ನು ಎದುರಿಸುವವರೆಗೆ ನಿಮ್ಮ ಕನಸುಗಳ ಎತ್ತರವನ್ನು ನೀವು ತಲುಪುವುದಿಲ್ಲ. ಕೆಲವೊಮ್ಮೆ ಧೈರ್ಯವು ಭಯದಿಂದಲೇ ಬರುತ್ತದೆ ಮತ್ತು ಆ ಧೈರ್ಯವನ್ನು ಜಾಗೃತಗೊಳಿಸುವುದೇ ಈ ಮನೋಭಾವದ ಆರಂಭವಾಗಿದೆ. ಬಿರುಗಾಳಿಯನ್ನು ಮೀರಿ ಏರಿ ಎನ್ನುವುದು ಕೇವಲ ಕವಿತೆಯಲ್ಲ, ಅದು ಕ್ರಿಯೆ, ನಿರ್ಧಾರ. ಯಾವುದೇ ಪರಿಸ್ಥಿತಿಯಾದರೂ ನೀವು ಬೀಳುವುದಿಲ್ಲ, ನೀವು ಹಾರುತ್ತೀರಿ ಎಂದು ನಿಮಗೆ ನೀವೇ ನೀಡಿದ ಭರವಸೆ. ಮತ್ತು ನೆನಪಿಡಿ, ಬಿರುಗಾಳಿಗಳು ಧೈರ್ಯಶಾಲಿಗಳನ್ನು ಕೇವಲ ಪರೀಕ್ಷಿಸುವುದಿಲ್ಲ, ಅವು ಅವರನ್ನು ಪರಿಷ್ಕರಿಸುತ್ತವೆ. ಈ ಅಗ್ನಿಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವವರು ದಂತಕಥೆಗಳಾಗುತ್ತಾರೆ. ಈಗ ಆಯ್ಕೆ ನಿಮ್ಮದು. ನೀವು ಅಡಗಿ ಬದುಕಲು ಬಯಸುತ್ತೀರಾ ಅಥವಾ ಆಕಾಶವನ್ನು ಮುಟ್ಟಲು ಬಿರುಗಾಳಿಗಳೊಂದಿಗೆ ಹೋರಾಡಲು ಬಯಸುತ್ತೀರಾ? ಗರುಡನ ಮನೋಭಾವವು ಭಯ ಕೊನೆಗೊಂಡು ಹಾರಾಟ ಪ್ರಾರಂಭವಾಗುವಲ್ಲಿ ಶುರುವಾಗುತ್ತದೆ. ಅಧ್ಯಾಯ ಎರಡು: ಗರುಡ ದೃಷ್ಟಿ, ಸ್ಪಷ್ಟತೆ ಮತ್ತು ಗಮನದ ಶಕ್ತಿ. Chapter two: Eagle Vision, the Power of Clarity and Focus. ಬೆಟ್ಟಗಳ ನಡುವಿನ ಒಂದು ಹಳ್ಳಿಯಲ್ಲಿ ಒಬ್ಬ ವೃದ್ಧರಿದ್ದರು. ಅವರು ಜನರನ್ನು ಒಂದು ಪ್ರಶ್ನೆ ಕೇಳುತ್ತಿದ್ದರು. ನಿಮ್ಮ ಕಣ್ಣುಗಳ ಮುಂದೆ ಒಂದು ದೊಡ್ಡ ಕಲ್ಲನ್ನು ಇಟ್ಟರೆ ಮತ್ತು ಆ ಕಲ್ಲಿನ ಹಿಂದೆ ಒಂದು ನಿಧಿ ಅಡಗಿದ್ದರೆ, ನೀವು ಆ ನಿಧಿಯನ್ನು ನೋಡುತ್ತೀರಾ? ಜನರು ಯೋಚಿಸಿ, ನಕ್ಕು, ಇಲ್ಲ ಎನ್ನುತ್ತಿದ್ದರು. ಕಲ್ಲು ತೆಗೆಯುವವರೆಗೆ ನಿಧಿಯನ್ನು ನೋಡಲು ಸಾಧ್ಯವಿಲ್ಲ. ವೃದ್ಧರು ನಿಧಾನವಾಗಿ ಹೇಳುತ್ತಿದ್ದರು, ಅದೇ ರೀತಿ ಗೊಂದಲ, ಅನುಮಾನ ಮತ್ತು ನಿಷ್ಪ್ರಯೋಜಕ ಆಲೋಚನೆಗಳು ನಿಮ್ಮ ಆಲೋಚನೆಯ ಮೇಲೆ ಪ್ರಭಾವ ಬೀರುವವರೆಗೆ ನಿಮ್ಮ ನಿಜವಾದ ಗಮ್ಯಸ್ಥಾನವನ್ನು ನೀವು ಎಂದಿಗೂ ನೋಡುವುದಿಲ್ಲ. ಗರುಡದ ಕಣ್ಣುಗಳು ಇತರ ಹಕ್ಕಿಗಳಿಂದ ಭಿನ್ನವಾಗಿವೆ. ಅದಕ್ಕೆ ಸ್ಪಷ್ಟತೆ ಮತ್ತು ಗಮನವಿದೆ. ಅದು ದಿಕ್ಕನ್ನು ಬದಲಾಯಿಸದೆ ಮೈಲುಗಳ ದೂರದಿಂದಲೂ ತನ್ನ ಬೇಟೆಯನ್ನು ನೋಡಬಲ್ಲದು. ಈಗ ಪ್ರಶ್ನೆ ಏನೆಂದರೆ, ನಮ್ಮ ಜೀವನದಲ್ಲಿ ಅಂತಹ ಗಮನ ನಮ್ಮಲ್ಲಿದೆಯೇ? ನಾವು ಪ್ರತಿದಿನ ಎಷ್ಟು ದಿಕ್ಕುಗಳಲ್ಲಿ ಚಲಿಸುತ್ತೇವೆ? ಯಾರೊಬ್ಬರ ಮಾತಿನಿಂದ ನಾವು ಎಷ್ಟು ಬಾರಿ ನೋಯುತ್ತೇವೆ? ಸಾಮಾಜಿಕ ಮಾಧ್ಯಮದ ಗದ್ದಲದಲ್ಲಿ ನಾವು ಎಷ್ಟು ಬಾರಿ ಕಳೆದು ಹೋಗುತ್ತೇವೆ? ಸಣ್ಣ ಗೊಂದಲಗಳು ನಮ್ಮ ಗುರಿಗಳಿಂದ ನಮ್ಮನ್ನು ಎಷ್ಟು ಬಾರಿ ದೂರ ಸೆಳೆಯುತ್ತವೆ? ಆಗ ನಾವು ಯೋಚಿಸುತ್ತೇವೆ, ನಾನು ಪ್ರಯತ್ನಿಸುತ್ತಿದ್ದೇನೆ, ಆದರೆ ಏಕೆ ಏನೂ ಆಗುತ್ತಿಲ್ಲ? ಸತ್ಯವೇನೆಂದರೆ ನಮ್ಮ ಪ್ರಯತ್ನಗಳು ಚದುರಿಹೋಗಿವೆ ಮತ್ತು ನಮ್ಮ ದೃಷ್ಟಿ ಮಂಜಾಗಿದೆ. ಗರುಡದಂತೆ ನಮಗೆ ಸ್ಪಷ್ಟತೆ ಬೇಕಿದ್ದರೆ ನಮ್ಮ ಕಣ್ಣುಗಳು ನಿಜವಾಗಿ ಏನನ್ನು ನೋಡುತ್ತಿವೆ ಎಂದು ನಮ್ಮನ್ನು ನಾವು ಕೇಳಿಕೊಳ್ಳುವುದು ಮೊದಲ ಹೆಜ್ಜೆ, ನಮ್ಮ ಗಮ್ಯಸ್ಥಾನವನ್ನೇ ಅಥವಾ ಕೇವಲ ದಾರಿಯಲ್ಲಿರುವ ಧೂಳನ್ನೇ? ಒಂದು ಗರುಡವು ತನ್ನ ಬೇಟೆಯ ಮೇಲೆ ಗಮನಹರಿಸುತ್ತದೆ, ಸುತ್ತಮುತ್ತಲಿನ ಸಣ್ಣ ಕೀಟಗಳ ಮೇಲೆ ಅಲ್ಲ. ಅದು ಗೊಂದಲಗಳಿಂದ ದೂರವಿರುತ್ತದೆ, ಏಕೆಂದರೆ ಫಲಿತಾಂಶಗಳು ಬರುವಲ್ಲಿ ಶಕ್ತಿಯನ್ನು ವ್ಯಯಿಸಬೇಕು ಎಂದು ಅದಕ್ಕೆ ತಿಳಿದಿದೆ. ನೀವು ಎಂದಾದರೂ ನಿಮ್ಮನ್ನು ಸೂಕ್ಷ್ಮವಾಗಿ ಗಮನಿಸಿದ್ದೀರಾ? ನೀವು ಉತ್ಸುಕರಾದಾಗ ಮತ್ತು ಸ್ಫೂರ್ತಿಗೊಂಡಾಗ ನಿಮ್ಮ ಕಣ್ಣುಗಳು ಹೊಳೆಯುತ್ತವೆ. ಆದರೆ ಗೊಂದಲದಲ್ಲಿದ್ದಾಗ ಮತ್ತು ದಿಕ್ಕಿಲ್ಲದಿದ್ದಾಗ ಅದೇ ಕಣ್ಣುಗಳು ದಣಿದಂತೆ ಕಾಣುತ್ತವೆ. ಏಕೆ? ಏಕೆಂದರೆ ದೃಷ್ಟಿ ಎಂದರೆ ಕೇವಲ ನೋಡುವುದು ಅಲ್ಲ, ದೃಷ್ಟಿ ಎಂದರೆ ನಿಮ್ಮ ಕನಸುಗಳನ್ನು ನಿಮ್ಮ ಕಣ್ಣುಗಳು ತೆರೆದಿರುವಾಗಲೇ ಜೀವಿಸುವುದು ಮತ್ತು ಪ್ರತಿದಿನ ಅವುಗಳನ್ನು ವಾಸ್ತವಕ್ಕೆ ತಿರುಗಿಸುವುದು. ಗರುಡನ ಮನೋಭಾವದ ಎರಡನೇ ನಿಯಮ, ಗದ್ದಲವನ್ನು ಮೀರಿ ನೋಡಿ. ನಿಮ್ಮ ಗುರಿಯ ಮೇಲೆ ಗಮನಹರಿಸಿ. ಎಷ್ಟು ಪಕ್ಷಿಗಳು ಸುತ್ತಲೂ ಚಿಲಿಪಿಲಿ ಮಾಡುತ್ತಿವೆ ಎಂದು ಗರುಡವು ತಲೆಕೆಡಿಸಿಕೊಳ್ಳುವುದಿಲ್ಲ. ಅದು ತನ್ನ ಹಾದಿಯಲ್ಲಿ ಸ್ಥಿರವಾಗಿರುತ್ತದೆ. ಮನಸ್ಸು ಮೌನವಾದಾಗ ಮತ್ತು ಹೃದಯ ಜೋರಾದಾಗ ಸ್ಪಷ್ಟತೆ ಬರುತ್ತದೆ. ಇಂದು ದೊಡ್ಡ ಐಷಾರಾಮಿ ಎಂದರೆ ಕಾರು, ಮನೆ ಅಥವಾ ಹಣ ಅಲ್ಲ. ದೊಡ್ಡ ಐಷಾರಾಮಿ ಎಂದರೆ ಸ್ಪಷ್ಟತೆ. ನಿಮಗೆ ಸ್ಪಷ್ಟತೆ ಇದ್ದರೆ ನೀವು ಏನನ್ನಾದರೂ ಸಾಧಿಸಬಹುದು. ಹಾಗಾದರೆ ಈ ಸ್ಪಷ್ಟತೆಯನ್ನು ಹೇಗೆ ಪಡೆಯುವುದು? ಇದು ಮೌನದಿಂದ ಪ್ರಾರಂಭವಾಗುತ್ತದೆ. ಪ್ರತಿದಿನ ಸ್ವಲ್ಪ ಸಮಯದವರೆಗೆ ನಿಮ್ಮನ್ನು ಗದ್ದಲದಿಂದ ಸಂಪರ್ಕ ಕಡಿತಗೊಳಿಸಿ. ಸುಮ್ಮನೆ ಕುಳಿತು, ನೀವು ದೊಡ್ಡದಾಗಿ ಯೋಚಿಸಬಹುದು ಎಂದು ಹೇಳುವ ಅಂತರಂಗದ ಧ್ವನಿಯನ್ನು ಆಲಿಸಿ. ಎರಡನೇ ಹೆಜ್ಜೆ ನಿಮ್ಮ ಗುರಿಗಳನ್ನು ಸ್ಫಟಿಕ ಸ್ಪಷ್ಟವಾಗಿ ಮಾಡುವುದು. ಅಸ್ಪಷ್ಟ ಕನಸುಗಳು ಅಸ್ಪಷ್ಟ ಫಲಿತಾಂಶಗಳನ್ನು ನೀಡುತ್ತವೆ. ಆದರೆ ಒಂದು ತೀಕ್ಷ್ಣವಾದ ಗುರಿ ಲೇಸರ್ನಂತೆ ಪ್ರತಿಯೊಂದು ಗೊಂದಲವನ್ನು ಕತ್ತರಿಸುತ್ತದೆ. ಮೂರನೇ ಹೆಜ್ಜೆ ಅನಗತ್ಯವಾದುದನ್ನು ನಿವಾರಿಸುವುದು. ನಿಮ್ಮ ಗುರಿಯಿಂದ ನಿಮ್ಮನ್ನು ದೂರ ಸೆಳೆಯುವ ಎಲ್ಲವನ್ನೂ, ಅದು ವಿಷಕಾರಿ ಜನರಿರಬಹುದು, ಅರ್ಥಹೀನ ಅಭ್ಯಾಸಗಳಿರಬಹುದು, ಅಥವಾ ನಿಮ್ಮದೇ ಅಸುರಕ್ಷಿತ ಭಾವನೆಗಳಿರಬಹುದು. ಶೇ ಪಾಯಿಂಟ್ ಒಂದು ಸೊನ್ನೆ ಸೊನ್ನೆರಷ್ಟು ಗದ್ದಲ ಹೋಗುವವರೆಗೆ ಗರುಡವು ಬೇಟೆಯಾಡುವುದಿಲ್ಲ. ಅದರ ತಾಳ್ಮೆ, ಮೌನ ಮತ್ತು ಗಮನ ಎಲ್ಲವೂ ಅದರ ದೃಷ್ಟಿಗೆ ಸೇವೆ ಸಲ್ಲಿಸುತ್ತವೆ. ನಿಮ್ಮ ಜೀವನದಲ್ಲಿ ನಿಮಗೆ ಸ್ಪಷ್ಟ ಫಲಿತಾಂಶಗಳು ಬೇಕಿದ್ದರೆ ಮೊದಲು ನಿಮ್ಮ ದೃಷ್ಟಿಯನ್ನು ಸ್ಪಷ್ಟಪಡಿಸಿಕೊಳ್ಳಿ. ಕೆಲವೊಮ್ಮೆ ಸ್ಪಷ್ಟತೆಯನ್ನು ಪಡೆಯಲು ನೀವು ನಿಮಗೆ ನೀವೇ ಕಠಿಣ ಪ್ರಶ್ನೆಗಳನ್ನು ಕೇಳಬೇಕಾಗುತ್ತದೆ. ನಾನು ಸರಿಯಾದ ದಿಕ್ಕಿನಲ್ಲಿ ಹೋಗುತ್ತಿದ್ದೇನೆಯೇ? ನಾನು ನಿಜವಾಗಿಯೂ ಬಯಸಿದ್ದನ್ನು ಬೆನ್ನಟ್ಟುತ್ತಿದ್ದೇನೆಯೇ ಅಥವಾ ಕೇವಲ ಗುಂಪನ್ನು ಹಿಂಬಾಲಿಸುತ್ತಿದ್ದೇನೆಯೇ? ಏಕೆಂದರೆ ನೆನಪಿಡಿ, ದೃಷ್ಟಿಯಿಲ್ಲದ ಹಾರಾಟವು ಕೇವಲ ಅಲೆದಾಟ ಮತ್ತು ದೃಷ್ಟಿಯಿರುವ ಹಾರಾಟವು ಇತಿಹಾಸವನ್ನು ಸೃಷ್ಟಿಸುತ್ತದೆ. ಈಗ ಆಯ್ಕೆ ನಿಮ್ಮದು. ನೀವು ಮಂಜಿನಲ್ಲಿ ಹಾರಲು ಬಯಸುತ್ತೀರಾ ಅಥವಾ ಗರುಡದಂತೆ ನಿಮ್ಮ ಗಮ್ಯಸ್ಥಾನವನ್ನು ಸ್ಪಷ್ಟವಾಗಿ ನೋಡಲು ಬಯಸುತ್ತೀರಾ? ಅಧ್ಯಾಯ ಮೂರು. ಉದ್ದೇಶದೊಂದಿಗೆ ಗಗನಕ್ಕೆ ಏರಿ, ನಿಮ್ಮ ನಿಜವಾದ ಜೀವನದ ಉದ್ದೇಶವನ್ನು ಕಂಡುಕೊಳ್ಳಿ. Chapter three. Soar with Purpose, Discover your true life purpose. ಒಂದು ಗರುಡವು ಏಕೆ ಅಷ್ಟು ಎತ್ತರಕ್ಕೆ ಹಾರುತ್ತದೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಅದಕ್ಕೆ ದೊಡ್ಡ ರೆಕ್ಕೆಗಳಿವೆ ಅಥವಾ ಅದು ಇತರ ಹಕ್ಕಿಗಳಿಗಿಂತ ವೇಗವಾಗಿದೆ ಎಂಬ ಕಾರಣಕ್ಕಾಗಿಯೇ? ಇಲ್ಲ, ಅದು ಎಲ್ಲಿಗೆ ಹೋಗಬೇಕೆಂದು ಅದಕ್ಕೆ ತಿಳಿದಿರುವುದರಿಂದ ಎತ್ತರಕ್ಕೆ ಹಾರುತ್ತದೆ. ಅದರ ಹಾರಾಟಕ್ಕೆ ನಿರ್ದೇಶನ ಮತ್ತು ಉದ್ದೇಶ ಇದೆ. ಈಗ ನಿಮ್ಮನ್ನು ನೀವೇ ಕೇಳಿಕೊಳ್ಳಿ, ನನ್ನ ಹಾರಾಟಕ್ಕೂ ನಿರ್ದೇಶನ ಇದೆಯೇ? ನಾನು ಏಕೆ ಬದುಕುತ್ತಿದ್ದೇನೆ ಎಂದು ನನಗೆ ನಿಜವಾಗಿಯೂ ತಿಳಿದಿದೆಯೇ, ಅಥವಾ ಕೇವಲ ಎದ್ದು, ಇಡೀ ದಿನ ಓಡಿ, ಮತ್ತು ರಾತ್ರಿ ಆಯಾಸಗೊಂಡು ಮಲಗುತ್ತೇನೆಯೇ, ಇವೆಲ್ಲದರ ಉದ್ದೇಶವನ್ನು ಅರ್ಥಮಾಡಿಕೊಳ್ಳದೆ? ಅದೇ ಒಂದು ಸಾಮಾನ್ಯ ಜೀವನ ಮತ್ತು ಉದ್ದೇಶಪೂರ್ವಕ ಜೀವನದ ನಡುವಿನ ವ್ಯತ್ಯಾಸ. ಗರುಡವು ಕೇವಲ ಗಾಳಿಯಲ್ಲಿ ಹಾರುವುದಿಲ್ಲ, ಅದು ಒಂದು ಧ್ಯೇಯದೊಂದಿಗೆ ಹಾರುತ್ತದೆ. ಪ್ರತಿ ರೆಕ್ಕೆ ಬಡಿತ, ಪ್ರತಿ ತಿರುವು, ಪ್ರತಿ ಏರಿಕೆ ಒಂದು ಧ್ಯೇಯದೊಂದಿಗೆ ಇರುತ್ತದೆ.
ಮನುಷ್ಯರಿಗೂ ಕೂಡ ಪ್ರತಿ ಬೆಳಿಗ್ಗೆ ಒಂದು ಕಾರಣದೊಂದಿಗೆ ಪ್ರಾರಂಭವಾದಾಗ ನಿಜವಾದ ಶಾಂತಿ ಬರುತ್ತದೆ. ಆದರೆ ಸತ್ಯವೇನೆಂದರೆ, ಇಂದು ಹೆಚ್ಚಿನ ಜನರು ಕೇವಲ ಬದುಕುಳಿಯುತ್ತಿದ್ದಾರೆ, ನಿಜವಾಗಿ ಜೀವಿಸುತ್ತಿಲ್ಲ. ಏಕೆ? ಏಕೆಂದರೆ ಅವರಿಗೆ ತಮ್ಮ ಉದ್ದೇಶ ತಿಳಿದಿಲ್ಲ. ಶಾಲೆ, ಕಾಲೇಜು, ಕೆಲಸ, ಎಮಿ, ವಾರಾಂತ್ಯ, ಸಾಮಾಜಿಕ ಮಾಧ್ಯಮ, ಇದೇ ಇಂದಿನ ವೃತ್ತ. ಮತ್ತು ಈ ವೃತ್ತದಲ್ಲಿ ಜನರು ನಾನು ಏನಾದರೂ ದೊಡ್ಡದನ್ನು ಮಾಡುತ್ತೇನೆ ಎಂದು ಹೇಳಿದ ತಮ್ಮೊಳಗಿನ ಧ್ವನಿಯನ್ನು ಕಳೆದುಕೊಳ್ಳುತ್ತಾರೆ. ಆದರೆ ನಿಮ್ಮನ್ನು ನೀವೇ ಕೇಳಿಕೊಳ್ಳಿ, ಆ ಧ್ವನಿ ನಿಮ್ಮೊಳಗೆ ಇನ್ನೂ ಕ್ಷೀಣವಾಗಿ ಜೀವಂತವಾಗಿದೆಯೇ? ಬಹುಶಃ ಹೌದು, ಏಕೆಂದರೆ ಅದು ಸಂಪೂರ್ಣವಾಗಿ ಸತ್ತಿದ್ದರೆ ನೀವು ಇದನ್ನು ಕೇಳುತ್ತಲೂ ಇರುತ್ತಿರಲಿಲ್ಲ. ನೀವು ನೆಮ್ಮದಿಯಿಂದ ಮಲಗಿರುತ್ತಿದ್ದಿರಿ, ಆದರೆ ಇಲ್ಲ, ನೀವು ಎಚ್ಚರವಾಗಿದ್ದೀರಿ. ಏನೋ ನಿಮ್ಮೊಳಗೆ ಚಡಪಡಿಸುತ್ತಿದೆ, ಕೇಳುತ್ತಿದೆ, ಇದೇನಾ ನನ್ನ ಜೀವನ? ನನಗೇನೂ ನಿಜವಾದ ಉದ್ದೇಶವಿಲ್ಲವೇ? ಮತ್ತು ಇಲ್ಲಿಂದಲೇ ಗರುಡನ ಮನೋಭಾವದ ಮೂರನೇ ಹಾರಾಟ ಪ್ರಾರಂಭವಾಗುತ್ತದೆ, ಉದ್ದೇಶದ ಹಾರಾಟ. ಗರುಡವು ಎಂದಿಗೂ ಅಲೆದಾಡುವುದಿಲ್ಲ. ಅದು ಯಾವ ಬೇಟೆಯನ್ನು ಬೇಟೆಯಾಡುತ್ತಿದೆ ಎಂದು ಅದಕ್ಕೆ ತಿಳಿದಿದೆ ಮತ್ತು ಅದನ್ನು ಮಾತ್ರ ಹಿಂಬಾಲಿಸುತ್ತದೆ. ಅದರ ಸ್ಪಷ್ಟತೆಯು ಅದರ ಉದ್ದೇಶದಿಂದ ಬರುತ್ತದೆ. ಮತ್ತು ಮನುಷ್ಯನ ಉದ್ದೇಶವು ಕೇವಲ ಬದುಕುವುದು ಅಲ್ಲ, ಆದರೆ ತನ್ನನ್ನು ತಾನು ತಿಳಿದುಕೊಳ್ಳುವುದು ಮತ್ತು ಸೃಷ್ಟಿಸಿಕೊಳ್ಳುವುದು. ನೀವು ಉದ್ದೇಶದೊಂದಿಗೆ ಹಾರಿದಾಗ ಗಾಳಿ ನಿಮ್ಮನ್ನು ಒಯ್ಯುವುದಿಲ್ಲ, ನೀವು ಗಾಳಿಯನ್ನು ನಿಯಂತ್ರಿಸುತ್ತೀರಿ. ಊಹಿಸಿ, ಯಾರಾದರೂ ತಮ್ಮ ಏಕೆ ಯನ್ನು ಗುರುತಿಸಿದಾಗ, ನಾನು ಇದನ್ನು ಏಕೆ ಮಾಡುತ್ತಿದ್ದೇನೆ? ಅವರೊಳಗೆ ಒಂದು ಬೆಂಕಿ ಹೊತ್ತಿಕೊಳ್ಳುತ್ತದೆ. ಅದು ಪ್ರತಿ ಸೋಲನ್ನು ಧೈರ್ಯವನ್ನಾಗಿ ಪರಿವರ್ತಿಸುತ್ತದೆ. ಉದ್ದೇಶವು ನಿಮ್ಮ ಹಾರಾಟವನ್ನು ದಣಿದು ಹೋಗದಂತೆ ಇರಿಸುವ ಇಂಧನವಾಗಿದೆ. ಈಗ ನಿಮ್ಮನ್ನು ನೀವು ಕೇಳಿಕೊಳ್ಳಿ, ನನ್ನ ಉದ್ದೇಶವೇನು? ಉತ್ತರ ಹೊರಗೆ ಇಲ್ಲ, ಅದು ನಿಮ್ಮೊಳಗೆ ಇದೆ. ಅದು ನಿಮಗೆ ಉತ್ಸಾಹ ನೀಡುವ ವಿಷಯ. ನೀವು ಸಮಯವನ್ನು ಮರೆಯುವಂತೆ ಮಾಡುವ ಕೆಲಸ. ನಿಮ್ಮನ್ನು ಕಾಡುವ ಮತ್ತು ನೀವು ಸರಿಪಡಿಸಲು ಬಯಸುವ ಆ ನೋವು. ಬಾಲ್ಯದಿಂದಲೂ ನಿಮ್ಮ ಕಣ್ಣುಗಳಲ್ಲಿ ಬೆಳೆಯುತ್ತಿರುವ ಆ ಕನಸು. ಅದೇ ನಿಮ್ಮ ಉದ್ದೇಶ. ಗರುಡವು ತನ್ನ ಹಾರಾಟಕ್ಕೆ ಅನುಮೋದನೆ ಕೇಳುವುದಿಲ್ಲ. ಅದು ಹಾರುತ್ತದೆ ಏಕೆಂದರೆ ಹಾರುವುದು ಅದರ ಸ್ವಭಾವ. ಮತ್ತು ನಿಮ್ಮಲ್ಲಿಯೂ ಒಂದು ಕನಸು, ಒಂದು ದೃಷ್ಟಿ, ಅಥವಾ ಪದೇ ಪದೇ ಬಾಗಿಲು ತಟ್ಟುವ ಒಂದು ಧ್ವನಿ ಇದ್ದರೆ, ನಂಬಿ, ಅದು ಕಾರಣವಿಲ್ಲದೆ ಇಲ್ಲ. ಉದ್ದೇಶವು ಒಂದು ಯೋಜನೆಯಲ್ಲ, ಅದು ಕರೆಯುವಿಕೆಯಾಗಿದ್ದು, ಅದನ್ನು ಕೇಳಿ ನಂತರ ಜೀವಿಸಬೇಕು. ನಿಮ್ಮ ಹಾರಾಟವು ನಿಮ್ಮ ಉದ್ದೇಶದೊಂದಿಗೆ ಸಂಪರ್ಕಗೊಂಡಾಗ ಆಯಾಸವು ಸ್ಫೂರ್ತಿದಾಯಕವಾಗುತ್ತದೆ ಮತ್ತು ವೈಫಲ್ಯಗಳು ಕಲಿಕೆಯಾಗುತ್ತವೆ. ಗರುಡನ ಮನೋಭಾವವು ನಮ್ಮ ಹಾರಾಟವು ಎಂದಿಗೂ ಯಾದೃಚ್ಛಿಕವಾಗಿರಬಾರದು ಎಂದು ಕಲಿಸುತ್ತದೆ. ನಾವು ಎಲ್ಲಿಗೆ ಹೋಗುತ್ತಿದ್ದೇವೆ ಮತ್ತು ಏಕೆ ಎಂದು ನಮಗೆ ತಿಳಿದಿರಬೇಕು, ಏಕೆಂದರೆ ಗಮ್ಯಸ್ಥಾನವಿಲ್ಲದ ಹಾರಾಟವು ಕೇವಲ ಅಲೆದಾಟ.
ಆದರೆ ಉದ್ದೇಶವು ಹಾರಾಟಕ್ಕೆ ಸೇರಿದಾಗ ಆಕಾಶವು ಚಿಕ್ಕದಾಗಿ ಕಾಣುತ್ತದೆ. ಆದ್ದರಿಂದ ಇಂದಿನಿಂದ ನಿರ್ಧರಿಸಿ, ನಾನು ಕೇವಲ ಹಾರಲು ಹಾರುವುದಿಲ್ಲ. ನನ್ನ ಉದ್ದೇಶವು ನನ್ನನ್ನು ಎಲ್ಲಿಗೆ ಕೊಂಡೊಯ್ಯುತ್ತದೆಯೋ ಅಲ್ಲಿಯವರೆಗೆ ನಾನು ಎತ್ತರಕ್ಕೆ ಹೋಗುತ್ತೇನೆ. ಏಕೆಂದರೆ ನೀವು ಉದ್ದೇಶದೊಂದಿಗೆ ಗಗನಕ್ಕೆ ಏರಿದಾಗ ನೀವು ಕೇವಲ ಹಾರುವುದಿಲ್ಲ, ನೀವು ಇತಿಹಾಸವನ್ನು ಸೃಷ್ಟಿಸುತ್ತೀರಿ. ಅಧ್ಯಾಯ ನಾಲ್ಕು: ನಿಖರತೆಯೊಂದಿಗೆ ಬೇಟೆಯಾಡಿ. ನಿಖರ ಬೇಟೆ, ಶಿಸ್ತು ಮತ್ತು ತಂತ್ರಗಾರಿಕೆಯ ಕಲೆ. Chapter four: Hunt with Precision, the Art of Accurate Hunting, Discipline and Strategy. ಗರುಡವು ಎತ್ತರಕ್ಕೆ ಹಾರುತ್ತದೆ ಏಕೆಂದರೆ ಅದು ಶಕ್ತಿಯುತವಾಗಿದೆ ಎಂದು ಜನರು ಸಾಮಾನ್ಯವಾಗಿ ಭಾವಿಸುತ್ತಾರೆ. ಆದರೆ ಅದರ ನಿಜವಾದ ಶಕ್ತಿ ಅದು ಎಷ್ಟು ಎತ್ತರಕ್ಕೆ ಹಾರುತ್ತದೆ ಎಂಬುದರಲ್ಲಿಲ್ಲ, ಅದು ಅದರ ತಂತ್ರಗಾರಿಕೆಯಲ್ಲಿದೆ. ಅನೇಕ ಹಕ್ಕಿಗಳು ದೊಡ್ಡ ಎತ್ತರವನ್ನು ತಲುಪುತ್ತವೆ, ಆದರೆ ಗರುಡ ಮಾತ್ರ ನಿಖರವಾಗಿ ಬೇಟೆಯಾಡುತ್ತದೆ, ಯಾವುದೇ ತಪ್ಪು ಮಾಡದೆ ಮತ್ತು ಶಕ್ತಿಯನ್ನು ವ್ಯರ್ಥ ಮಾಡದೆ. ಈಗ ಯೋಚಿಸಿ, ನಿಮ್ಮ ಜೀವನದ ಪ್ರಯತ್ನವೂ ಅಷ್ಟು ನಿಖರವಾಗಿದೆಯೇ ಅಥವಾ ನೀವು ನಿರ್ದೇಶನ, ತಂತ್ರಗಾರಿಕೆ ಅಥವಾ ಶಿಸ್ತು ಇಲ್ಲದೆ ಓಡುತ್ತಿದ್ದೀರಾ? ಗರುಡವು ಬೇಟೆಯಾಡುವಾಗ ಮೊದಲು ಗಮನಿಸುತ್ತದೆ. ಅದು ಗಂಟೆಗಟ್ಟಲೆ ಗಾಳಿಯಲ್ಲಿ ಸುಳಿದಾಡುತ್ತದೆ, ಶಕ್ತಿಯನ್ನು ಉಳಿಸುತ್ತದೆ. ಅದು ಪ್ರತಿ ಚಲನೆಯನ್ನು ಪತ್ತೆ ಮಾಡುತ್ತದೆ. ಮತ್ತು ಸರಿಯಾದ ಸಮಯ ಬಂದಾಗ ಅದು ಮಿಂಚಿನಂತೆ ಪರಿಪೂರ್ಣವಾದ ಒಂದೇ ಹೊಡೆತದಲ್ಲಿ ಎಲ್ಲವನ್ನೂ ಮುಗಿಸುತ್ತದೆ. ಈಗ ಯೋಚಿಸಿ, ನಿಮ್ಮ ಜೀವನದಲ್ಲಿ ನೀವು ಎಷ್ಟು ಬಾರಿ ಶಿಸ್ತು ಅಥವಾ ಯೋಜನೆಯನ್ನು ತಪ್ಪಿಸಿದ್ದೀರಿ? ನೀವು ತಾಳ್ಮೆಯಿಂದ ಇರಬೇಕಿತ್ತು, ನೀವು ಯೋಜಿಸಬೇಕಿತ್ತು, ಆದರೆ ನೀವು ಆತುರಪಟ್ಟಿದ್ದೀರಿ ಮತ್ತು ಎಲ್ಲವೂ ಕೈಯಿಂದ ಜಾರಿಹೋಯಿತು. ಗರುಡನ ಮನೋಭಾವದ ನಾಲ್ಕನೇ ತತ್ವ: ಎಲ್ಲವನ್ನೂ ಬೆನ್ನಟ್ಟಬೇಡಿ. ಮುಖ್ಯವಾದುದನ್ನು ಬೆನ್ನಟ್ಟಿ ಮತ್ತು ಅದನ್ನು ಬೆಂಕಿಯಂತೆ ಬೆನ್ನಟ್ಟಿ. ಇಂದಿನ ಸಮಸ್ಯೆ ಏನೆಂದರೆ ನಾವು ಎಲ್ಲವನ್ನೂ ಮಾಡಲು ಬಯಸುತ್ತೇವೆ. ಪ್ರತಿ ಅವಕಾಶ, ಪ್ರತಿ ಹೊಳೆಯುವ ಗೊಂದಲ, ಪ್ರತಿ ಪ್ರವೃತ್ತಿ. ಆದರೆ ಗರುಡದಂತೆ ಯೋಚಿಸಿ. ಅದು ಹಾರುವ ಪ್ರತಿಯೊಂದು ಕೀಟವನ್ನು ಹಿಡಿಯಲು ಪ್ರಯತ್ನಿಸುತ್ತದೆಯೇ? ಇಲ್ಲ, ಅದು ಮೌಲ್ಯಯುತವಾದ ಬೇಟೆಯನ್ನು ಮಾತ್ರ ಹಿಡಿಯುತ್ತದೆ. ಮತ್ತು ಆ ವ್ಯತ್ಯಾಸವು ಯಶಸ್ಸನ್ನು ತರುತ್ತದೆ. ಆಯ್ದ ಗಮನ, ಶುದ್ಧ ಶಿಸ್ತು ಮತ್ತು ತೀಕ್ಷ್ಣವಾದ ಕಾರ್ಯಗತಗೊಳಿಸುವಿಕೆ. ನೀವು ದಿನಕ್ಕೆ ಹನ್ನೆರಡು ಅಥವಾ ಹದಿನಾಲ್ಕು ಗಂಟೆಗಳ ಕಾಲ ಕೆಲಸ ಮಾಡಬಹುದು. ಆದರೆ ತಂತ್ರಗಾರಿಕೆ ಇಲ್ಲದೆ ಅದು ಕೇವಲ ವೃತ್ತಗಳಲ್ಲಿ ಓಡುತ್ತಿರುವುದು ಪ್ರಗತಿ ಅಲ್ಲ. ಗರುಡವು ನಮಗೆ ಕಡಿಮೆ ಹಾರಲು ಕಲಿಸುತ್ತದೆ, ಆದರೆ ಸರಿಯಾಗಿ ಹಾರಲು ಕಲಿಸುತ್ತದೆ. ಕಡಿಮೆ ಮಾಡಿ, ಆದರೆ ಅದನ್ನು ಪರಿಣಾಮಕಾರಿಯಾಗಿ ಮಾಡಿ. ಕಡಿಮೆ ಯುದ್ಧಗಳನ್ನು ಮಾಡಿ, ಆದರೆ ಆ ಯುದ್ಧಗಳನ್ನು ಯಶಸ್ವಿಗೊಳಿಸಿ. ಶಿಸ್ತು ಅದರ ಆಯುಧ. ಇತರ ಪಕ್ಷಿಗಳು ಕೂಗುತ್ತಿರುವಾಗ ಗರುಡವು ಮೌನವಾಗಿ ಕಾಯುತ್ತದೆ. ಇತರರು ಭಯಭೀತರಾದಾಗ ಅದು ಲೆಕ್ಕಾಚಾರದ ಹಾರಾಟವನ್ನು ಮಾಡುತ್ತದೆ. ಮತ್ತು ಸರಿಯಾದ ಕ್ಷಣ ಬಂದಾಗ ಗರುಡವು ಮಿಂಚಿನಂತೆ ಹೊಡೆಯುತ್ತದೆ. ನಿಮ್ಮ ಜೀವನಕ್ಕೂ ಈ ನಿಖರತೆ ಬೇಕು. ಪ್ರತಿ ಬೆಳಿಗ್ಗೆ ನಿಮ್ಮನ್ನು ನೀವು ಕೇಳಿಕೊಳ್ಳಿ, ನಾನು ಇಂದು ನನ್ನ ಗುರಿಗಳಿಗೆ ಹತ್ತಿರ ತರುವ ಏನನ್ನಾದರೂ ಮಾಡುತ್ತಿದ್ದೇನೆಯೇ ಅಥವಾ ಕೇವಲ ದಿನಚರಿಯಲ್ಲಿ ಸಿಕ್ಕಿಹಾಕಿಕೊಂಡು ಸಮಯ ಕಳೆಯುತ್ತಿದ್ದೇನೆಯೇ?
ತಂತ್ರಗಾರಿಕೆ ಎಂದರೆ ಕೇವಲ ಯೋಜನೆ ಮಾಡುವುದು ಅಲ್ಲ. ತಂತ್ರಗಾರಿಕೆ ಎಂದರೆ ಪ್ರತಿ ಕ್ರಿಯೆಯ ಹಿಂದಿನ ಕಾರಣವನ್ನು ತಿಳಿದಿರುವುದು, ಪ್ರತಿ ಕ್ಷಣದ ಲೆಕ್ಕಾಚಾರವನ್ನು ತಿಳಿದಿರುವುದು, ನಿಮ್ಮ ಎಲ್ಲಾ ಶಕ್ತಿಯನ್ನು ಸರಿಯಾದ ದಿಕ್ಕಿನಲ್ಲಿ ಹಾಕುವುದು. ಮತ್ತು ಶಿಸ್ತು ಎಂದರೆ ನಿಮಗೆ ಇಷ್ಟವಿಲ್ಲದಿದ್ದರೂ ಕೆಲಸ ಮಾಡುವುದು, ಏಕೆಂದರೆ ಅದು ಅವಶ್ಯಕ ಎಂದು ನಿಮಗೆ ತಿಳಿದಿದೆ. ಗರುಡದಂತೆ ನೀವು ನಿಮ್ಮ ಪ್ರವೃತ್ತಿಗಳನ್ನು ತೀಕ್ಷ್ಣಗೊಳಿಸಬೇಕು. ಇಡೀ ಪ್ರಪಂಚವು ಸಂಭ್ರಮಿಸುತ್ತಿರುವಾಗ ನೀವು ಯೋಜನೆ ಮಾಡಬೇಕಾಗಬಹುದು. ಇತರರು ಪಾರ್ಟಿ ಮಾಡುತ್ತಿರುವಾಗ ನೀವು ಅಭ್ಯಾಸ ಮಾಡಬೇಕು, ಏಕೆಂದರೆ ಅವರು ಬಿದ್ದಾಗ ನೀವು ಹಾರುತ್ತೀರಿ, ಏಕೆಂದರೆ ನೀವು ನಿಖರವಾಗಿ ಸಿದ್ಧರಾಗಿದ್ದೀರಿ. ನೆನಪಿಡಿ, ಜೀವನ ಒಂದು ಕಾಡು. ಮತ್ತು ವಿಜೇತನು ಸಮಯ, ತಂತ್ರ ಮತ್ತು ಗುರಿಯನ್ನು ಕರಗತ ಮಾಡಿಕೊಂಡವನು. ಗರುಡದಂತೆ ಯೋಚಿಸಿ, ಪ್ರತಿದಿನ ಸಿದ್ಧರಾಗಿ, ಗೊಂದಲಗಳಿಂದ ದೂರವಿರಿ, ಪ್ರತಿ ಅವಕಾಶವನ್ನು ಮೌಲ್ಯಮಾಪನ ಮಾಡಿ ಮತ್ತು ಸಮಯ ಬಂದಾಗ ಒಂದೇ ಹೊಡೆತದಲ್ಲಿ ಎಲ್ಲವನ್ನೂ ಗೆಲ್ಲಿರಿ, ಏಕೆಂದರೆ ಗರುಡವು ಎಂದಿಗೂ ಅನೇಕ ಪ್ರಯತ್ನಗಳನ್ನು ಮಾಡುವುದಿಲ್ಲ. ಅದು ಕೇವಲ ಒಮ್ಮೆ ಹೊಡೆಯುತ್ತದೆ, ಆದರೆ ಅದು ಒಂದು ದಂತಕಥೆಯ ಹೊಡೆತ. ಅಧ್ಯಾಯ ಐದು: ಏಕಾಂಗಿಯಾಗಿ ಹಾರಿ, ಸ್ವಾವಲಂಬನೆ ಮತ್ತು ಆಂತರಿಕ ಶಕ್ತಿ. Chapter five: Fly Solo, Self Reliance and Inner Strength. ನೀವು ಎಂದಾದರೂ ಗರುಡವು ಗುಂಪಿನಲ್ಲಿ ಹಾರುವುದನ್ನು ನೋಡಿದ್ದೀರಾ? ಇಲ್ಲ, ಅಲ್ವಾ? ಏಕೆಂದರೆ ಗರುಡವು ಎಂದಿಗೂ ಜನಸಂದಣಿಯಲ್ಲಿ ಹಾರುವುದಿಲ್ಲ. ಅದು ಏಕಾಂಗಿಯಾಗಿ ಹಾರುತ್ತದೆ. ಮೌನ ಅದರ ಆರಾಮ, ಆಕಾಶ ಅದರ ದಾರಿ, ಏಕಾಂತತೆ ಅದರ ಶಕ್ತಿ. ಆದರೆ ಇಂದು ಮನುಷ್ಯರು ಒಬ್ಬಂಟಿಯಾಗಿರಲು ಹೆದರುತ್ತಾರೆ. ನಮಗೆ ಯಾವಾಗಲೂ ಯಾರಾದರೂ ಸಹವಾಸ, ಅನುಮೋದನೆ, ಮೌಲ್ಯೀಕರಣ ಬೇಕು. ಅದು ಸಾಮಾಜಿಕ ಮಾಧ್ಯಮದಿಂದ, ಸಮಾಜದಿಂದ ಅಥವಾ ಸಂಬಂಧಗಳಿಂದ ಇರಬಹುದು. ಆದರೆ ಯಾವಾಗ ದೊಡ್ಡ ಬೆಳವಣಿಗೆ ಸಂಭವಿಸುತ್ತದೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಗದ್ದಲ ನಿಂತಾಗ, ಜನಸಂದಣಿ ಚದುರಿದಾಗ ಮತ್ತು ನಿಮ್ಮ ನಿಜವಾದ ಧ್ವನಿಯನ್ನು ನೀವು ಮೊದಲ ಬಾರಿಗೆ ಕೇಳಿದಾಗ. ಗರುಡವು ಏಕಾಂಗಿಯಾಗಿ ಹಾರಿದಾಗ ಯಾರೂ ಅದನ್ನು ಮಾರ್ಗದರ್ಶನ ಮಾಡುವುದಿಲ್ಲ, ಯಾರೂ ಅದನ್ನು ಪ್ರೋತ್ಸಾಹಿಸುವುದಿಲ್ಲ, ಯಾರೂ ಒಳ್ಳೆಯದನ್ನು ಮಾಡಿದೆ ಎಂದು ಹೇಳುವುದಿಲ್ಲ. ಆದರೂ ಅದು ಹಾರುತ್ತದೆ, ಏಕೆಂದರೆ ಅದು ತನ್ನನ್ನು ತಾನೇ ನಂಬುತ್ತದೆ. ಆಂತರಿಕ ಶಕ್ತಿ ಎಂದರೆ ಪ್ರೋತ್ಸಾಹವಿಲ್ಲದೆ ಕೆಲಸ ಮಾಡುವುದು. ಮತ್ತು ಅದೇ ಗರುಡವನ್ನು ಇತರ ಹಕ್ಕಿಗಳಿಂದ ವಿಭಿನ್ನವಾಗಿಸುತ್ತದೆ. ಇಂದು ನಮ್ಮ ದೊಡ್ಡ ದೌರ್ಬಲ್ಯವೆಂದರೆ ಸೋಲುವುದು ಅಲ್ಲ, ಆದರೆ ನಾವು ನಮ್ಮೊಂದಿಗೆ ಕುಳಿತುಕೊಳ್ಳಲು ಸಾಧ್ಯವಿಲ್ಲ ಎಂಬುದು. ನಾವು ಒಬ್ಬಂಟಿಯಾಗಿರುವಾಗ ಚಡಪಡಿಸುತ್ತೇವೆ, ಏಕೆಂದರೆ ನಾವು ನಮ್ಮನ್ನು ಎಂದಿಗೂ ಅರ್ಥಮಾಡಿಕೊಳ್ಳಲಿಲ್ಲ. ಆದರೆ ಬಿರುಗಾಳಿ ಬಂದಾಗ ಗರುಡವು ಅಡಗಿಕೊಳ್ಳುವುದಿಲ್ಲ. ಅದು ಇನ್ನೂ ಎತ್ತರಕ್ಕೆ ಹಾರುತ್ತದೆ, ಏಕೆಂದರೆ ಭಯವು ಏಕಾಂತತೆಯಲ್ಲಿ ಅಸ್ತಿತ್ವದಲ್ಲಿಲ್ಲ ಎಂದು ಅದಕ್ಕೆ ತಿಳಿದಿದೆ. ಅಲ್ಲಿ ದಿಕ್ಕು ಇದೆ. ದೊಡ್ಡದನ್ನು ಸಾಧಿಸಿದ ಪ್ರತಿಯೊಬ್ಬ ವ್ಯಕ್ತಿಯೂ ಒಂದು ಹಂತದಲ್ಲಿ ಒಬ್ಬಂಟಿಯಾಗಿ ನಡೆಯಲು ಕಲಿತಿದ್ದಾರೆ. ಅವರೊಂದಿಗೆ ಯಾರೂ ಇರಲಿಲ್ಲ, ಯಾರೂ ಅರ್ಥಮಾಡಿಕೊಳ್ಳಲಿಲ್ಲ, ಯಾರೂ ಹುರಿದುಂಬಿಸಲಿಲ್ಲ, ಆದರೂ ಅವರು ನಡೆದರು, ಏಕೆಂದರೆ ಅವರು ತಮ್ಮನ್ನು ಆರಿಸಿಕೊಂಡರು, ತಮ್ಮನ್ನು ಅರ್ಥಮಾಡಿಕೊಂಡರು ಮತ್ತು ತಮ್ಮನ್ನು ನಂಬಿದರು. ಗರುಡನ ಮನೋಭಾವದ ಈ ಅಧ್ಯಾಯವು ಸ್ವಾತಂತ್ರ್ಯ ಎಂದರೆ ಕೇವಲ ನಿರ್ಧಾರಗಳನ್ನು ಒಬ್ಬಂಟಿಯಾಗಿ ತೆಗೆದುಕೊಳ್ಳುವುದು ಅಲ್ಲ ಎಂದು ಹೇಳುತ್ತದೆ.
ಸ್ವಾತಂತ್ರ್ಯ ಎಂದರೆ ಭಾವನಾತ್ಮಕ ಸ್ವಾವಲಂಬನೆ. ನಾನು ಉತ್ತಮ ಅಥವಾ ಸಮರ್ಥ ಎಂದು ನನಗೆ ಹೇಳಲು ಯಾರೂ ನನಗೆ ಬೇಕಿಲ್ಲ ಎಂದು ನೀವು ಹೇಳಲು ಸಾಧ್ಯವಾದಾಗ, ನಾನು ಯಾರು ಮತ್ತು ನಾನು ಎಲ್ಲಿಗೆ ಹೋಗುತ್ತಿದ್ದೇನೆ ಎಂದು ನನಗೆ ತಿಳಿದಿದೆ. ಆಗ ನೀವು ನಿಜವಾಗಿಯೂ ಸ್ವತಂತ್ರರಾಗಿದ್ದೀರಿ. ಇತರ ಪಕ್ಷಿಗಳು ಏನು ಯೋಚಿಸುತ್ತವೆ ಎಂದು ಗರುಡವು ತಲೆಕೆಡಿಸಿಕೊಳ್ಳುವುದಿಲ್ಲ. ಅದು ತನ್ನದೇ ಶೈಲಿಯಲ್ಲಿ ಪ್ರತಿ ಹಾರಾಟವನ್ನು ತುಂಬುತ್ತದೆ. ಮತ್ತು ದಾರಿ ಬಿರುಗಾಳಿಯಾಗಿದ್ದರೆ ಅದು ಇನ್ನೂ ಎತ್ತರಕ್ಕೆ ಹಾರುತ್ತದೆ. ಅದರ ಶಕ್ತಿ ಅದರ ಏಕಾಂತತೆಯಲ್ಲಿದೆ. ಅದರ ಮೌನ ಅದರ ಶಕ್ತಿ. ಮತ್ತು ಜನಸಂದಣಿಯು ನಿಮ್ಮನ್ನು ಅಪ್ಲೋಡ್ ಮಾಡಬಹುದು, ಆದರೆ ನಿಮ್ಮನ್ನು ಮೇಲೆತ್ತಲು ಸಾಧ್ಯವಿಲ್ಲ ಎಂದು ನೀವು ಅರ್ಥಮಾಡಿಕೊಳ್ಳಬೇಕು. ಏಕೆಂದರೆ ಪ್ರಯಾಣ ಮತ್ತು ಅಂತರಂಗದ ಪ್ರಯಾಣವನ್ನು ಒಬ್ಬಂಟಿಯಾಗಿ ಪ್ರಯಾಣಿಸಬೇಕು. ಒಂದು ಗರುಡವು ಹಾರಿದಾಗ ಅದು ತನ್ನದೇ ದಿಕ್ಕಿನ ಯಜಮಾನ. ಅದಕ್ಕೆ ಜಿಪಿಎಸ್ ಬೇಕಿಲ್ಲ, ಅದಕ್ಕೆ ಹಿಂಬಾಲಕರು ಬೇಕಿಲ್ಲ, ಅದಕ್ಕೆ ಲೈಕ್ಗಳು ಅಥವಾ ಕಾಮೆಂಟ್ಗಳು ಬೇಕಿಲ್ಲ. ಅದರ ಹಾರಾಟವೇ ಅದರ ಕಥೆ, ಮತ್ತು ಅದು ಶಕ್ತಿಯ ಶುದ್ಧ ರೂಪ. ಇಂದು ನೀವು ಒಬ್ಬಂಟಿಯಾಗಿದ್ದೀರಿ ಎಂದು ಭಾವಿಸಿದರೆ ನೀವು ದುರ್ಬಲರು ಎಂದು ಯೋಚಿಸಬೇಡಿ. ಬಹುಶಃ ಇದು ನಿಮ್ಮೊಂದಿಗೆ ಸಂಪರ್ಕ ಸಾಧಿಸಲು ನಿಮಗೆ ಸಾಧ್ಯವಾಗುವ ಸಮಯ ಎಂದು ಯೋಚಿಸಿ, ಏಕೆಂದರೆ ತಮ್ಮೊಂದಿಗೆ ಕುಳಿತುಕೊಳ್ಳಲು ಕಲಿಯುವವರು ಜಗತ್ತಿನ ಯಾವುದೇ ಜನಸಂದಣಿಯನ್ನು ನಿಭಾಯಿಸಬಲ್ಲರು. ಗರುಡನ ಮನೋಭಾವ ಹೇಳುತ್ತದೆ, ಯಾರು ಏಕಾಂಗಿಯಾಗಿ ಹಾರಲು ಕಲಿಯುತ್ತಾರೋ ಅವರು ಎಂದಿಗೂ ಯಾರಿಗೂ ತಲೆಬಾಗುವುದಿಲ್ಲ. ಅವರು ತಮ್ಮ ಸ್ವಂತ ಕಾಲ ಮೇಲೆ ನಡೆಯುತ್ತಾರೆ, ತಮ್ಮದೇ ರೆಕ್ಕೆಗಳಿಂದ ಹಾರುತ್ತಾರೆ ಮತ್ತು ತಮ್ಮದೇ ಅದೃಷ್ಟವನ್ನು ರೂಪಿಸಿಕೊಳ್ಳುತ್ತಾರೆ. ಆದ್ದರಿಂದ ಇಂದಿನಿಂದ ನಿರ್ಧರಿಸಿ, ದಾರಿ ಏಕಾಂತವಾಗಿದ್ದರೂ ಹೆದರಬೇಡಿ, ಏಕೆಂದರೆ ಬಹುಶಃ ಆ ದಾರಿಯೇ ನಿಮ್ಮನ್ನು ಅತ್ಯಂತ ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ಅಧ್ಯಾಯ ಆರು. ಮತ್ತೆ ಏರಿ, ವೈಫಲ್ಯಗಳನ್ನು ಶಕ್ತಿಯಾಗಿ ಪರಿವರ್ತಿಸುವುದು. Chapter six. Rise Again, Turning Failures into Strength. ಎಲ್ಲವೂ ಉಳಿದಿಲ್ಲ ಎಂದು ಅನಿಸುವಷ್ಟು ಜೋರಾಗಿ ನೀವು ಎಂದಾದರೂ ಬಿದ್ದಿದ್ದೀರಾ? ಜೀವನವು ಎಲ್ಲವನ್ನೂ ಕಸಿದುಕೊಂಡಿದೆ ಎಂಬಂತೆ, ಮತ್ತೆ ಏಳುವುದು ಅಸಾಧ್ಯ ಎಂಬಂತೆ? ಹೌದು ಎಂದಾದರೆ, ನಂಬಿ, ನೀವು ಒಬ್ಬರೇ ಅಲ್ಲ. ಇಂದು ಅತ್ಯುನ್ನತ ಆಕಾಶದಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಯೂ ಒಂದು ಹಂತದಲ್ಲಿ ಮುಖ ಕೆಳಗೆ ಬಿದ್ದಿದ್ದಾನೆ. ಮತ್ತು ಗರುಡವು ಇದಕ್ಕೆ ಹೊರತಾಗಿಲ್ಲ. ಕೆಲವೇ ಜನರಿಗೆ ಇದು ತಿಳಿದಿದೆ. ಆದರೆ ಗರುಡದ ಜೀವನದಲ್ಲಿ ಒಂದು ಸಮಯ ಬರುತ್ತದೆ, ಅದು ಎರಡು ಆಯ್ಕೆಗಳನ್ನು ಎದುರಿಸುತ್ತದೆ. ಒಂದು, ನಿಧಾನವಾಗಿ ಸಾಯುವುದು, ಅಥವಾ ನೋವಿನ ರೂಪಾಂತರದ ಮೂಲಕ ಹೋಗಿ ಮತ್ತೆ ಹುಟ್ಟುವುದು. ಗರುಡಕ್ಕೆ ಸುಮಾರು ನಲವತ್ತು ವರ್ಷ ವಯಸ್ಸಾದಾಗ ಅದರ ಕೊಕ್ಕು ಬಾಗುತ್ತದೆ, ಉಗುರುಗಳು ದುರ್ಬಲಗೊಳ್ಳುತ್ತವೆ ಮತ್ತು ಅದರ ರೆಕ್ಕೆಗಳು ತುಂಬಾ ಭಾರವಾಗುತ್ತವೆ. ಅದು ಕಷ್ಟದಿಂದ ಹಾರಬಲ್ಲದು. ಈಗ ಅದಕ್ಕೆ ಕೇವಲ ಒಂದು ದಾರಿಯಿದೆ. ಅದು ಅತ್ಯುನ್ನತ ಪರ್ವತ ಶಿಖರಕ್ಕೆ ಹೋಗಿ ತನ್ನನ್ನು ತಾನು ಒಡೆಯುತ್ತದೆ. ಅದು ತನ್ನ ಕೊಕ್ಕನ್ನು ಬಂಡೆಗೆ ಹೊಡೆದು ಒಡೆಯುವವರೆಗೆ ಹೊಡೆಯುತ್ತದೆ. ನಂತರ ಮುರಿದ ಕೊಕ್ಕಿನಿಂದ ಅದು ತನ್ನ ಉಗುರುಗಳನ್ನು ಕಿತ್ತುಹಾಕುತ್ತದೆ. ಹೊಸ ಕೊಕ್ಕು ಮತ್ತು ಉಗುರುಗಳು ಬೆಳೆದಾಗ ಅದು ತನ್ನ ಭಾರವಾದ ರೆಕ್ಕೆಗಳನ್ನು ಹರಿದುಹಾಕುತ್ತದೆ. ಈ ಸಂಪೂರ್ಣ ಪ್ರಕ್ರಿಯೆ ನೋವಿನಿಂದ ಕೂಡಿದೆ, ಆದರೆ ಈ ನೋವಿನ ಮೂಲಕ ಗರುಡವು ಮತ್ತೆ ಹುಟ್ಟುತ್ತದೆ.
ಮತ್ತು ಹೊಸ ರೆಕ್ಕೆಗಳು, ಹೊಸ ಶಕ್ತಿಯೊಂದಿಗೆ ಅದು ಮತ್ತೆ ಹಾರುತ್ತದೆ. ಈಗ ಯೋಚಿಸಿ, ಒಂದು ಹಕ್ಕಿ ಇದನ್ನು ಮಾಡಲು ಸಾಧ್ಯವಾದರೆ ನಿಮಗೇಕೆ ಸಾಧ್ಯವಿಲ್ಲ? ನಿಮ್ಮ ವೈಫಲ್ಯಗಳು, ನಿಮ್ಮ ನೋವುಗಳು, ನಿಮ್ಮ ಹಿನ್ನಡೆಗಳು ನಿಮ್ಮ ಕಥೆಯ ಅಂತ್ಯವಲ್ಲ. ಅವು ಕೇವಲ ಉಸಿರಾಡಲು ವಿರಾಮಗಳು. ನಿಮ್ಮನ್ನು ನೀವು ನೋಡಿ ನಿರ್ಧರಿಸಿ, ನಾನು ಒಡೆದು ಚದುರುತ್ತೇನೆಯೇ ಅಥವಾ ನಾನು ಒಡೆದು ಮತ್ತೆ ಕಟ್ಟುತ್ತೇನೆಯೇ? ಸೋಲುವುದು ಕೆಟ್ಟದ್ದಲ್ಲ. ಕೆಟ್ಟದ್ದು ಏನೆಂದರೆ ಸೋತ ನಂತರ ನಾವು ನಮ್ಮನ್ನು ದುರ್ಬಲರು ಎಂದು ಪರಿಗಣಿಸುವುದು. ಆದರೆ ಗರುಡನ ಮನೋಭಾವವು ಪ್ರತಿ ಬೀಳುವಿಕೆಯೂ ಹೊಸ ಹಾರಾಟದ ಆರಂಭ ಎಂದು ನಮಗೆ ಕಲಿಸುತ್ತದೆ. ಬೀಳುವುದು ಪಾಪವಲ್ಲ, ಆದರೆ ಅಲ್ಲಿಯೇ ಮಲಗಿರುವುದು ನಿಮ್ಮ ಆಯ್ಕೆ. ಸ್ನೇಹಿತರು ನಮ್ಮನ್ನು ಬಿಟ್ಟು ಹೋಗುವ, ಸಂಬಂಧಗಳು ಮುರಿಯುವ, ಕನಸುಗಳು ನುಚ್ಚುನೂರಾಗುವ ಕ್ಷಣಗಳನ್ನು ನಾವೆಲ್ಲರೂ ಎದುರಿಸುತ್ತೇವೆ. ಆದರೆ ಕೆಲವರು ಅಲ್ಲಿಯೇ ನಿಲ್ಲುತ್ತಾರೆ ಮತ್ತು ಕೆಲವರು ಮತ್ತೆ ಏಳುತ್ತಾರೆ. ಮತ್ತೆ ಏಳುವುದು ಎಂದರೆ ಕೇವಲ ಮತ್ತೆ ಪ್ರಯತ್ನಿಸುವುದು ಅಲ್ಲ. ಇದರರ್ಥ ಗಾಯಗಳಿಂದ ಶಕ್ತಿಯನ್ನು ಪಡೆಯುವುದು, ಕಣ್ಣೀರಿನಿಂದ ಬೆಂಕಿಯನ್ನು ಹೊತ್ತಿಸುವುದು, ವೈಫಲ್ಯವನ್ನು ದೊಡ್ಡ ವಿಜಯವನ್ನಾಗಿ ಪರಿವರ್ತಿಸುವುದು. ಎಲ್ಲವೂ ಸರಿಯಾದಾಗ ಮಾತ್ರ ನಡೆಯುವ ಜನರು ಹೆಚ್ಚು ದೂರ ಹೋಗುವುದಿಲ್ಲ. ಆದರೆ ಎಲ್ಲವೂ ಮುರಿದು ಹೋದಾಗಲೂ ನಡೆಯುವವರು ಇತಿಹಾಸವನ್ನು ಸೃಷ್ಟಿಸುತ್ತಾರೆ. ಗರುಡವು ತನ್ನ ಹಳೆಯ ಕೊಕ್ಕಿನೊಂದಿಗೆ ಬದುಕಲು ಆರಿಸಿಕೊಂಡಿದ್ದರೆ ಅದು ನಿಧಾನವಾಗಿ ಸಾಯುತ್ತಿತ್ತು. ಆದರೆ ಅದು ಮತ್ತೆ ಬದುಕಲು ನೋವನ್ನು ಆರಿಸಿಕೊಂಡಿತು. ಹಾಗಾಗಿ ನೀವು ಬಿದ್ದಿದ್ದರೆ ಚಿಂತಿಸಬೇಡಿ. ಬಹುಶಃ ಇದು ನಿಮಗೆ ಹೊಸ ರೂಪವನ್ನು ನೀಡುವ ಸಮಯ. ಹಳೆಯ ಭಯಗಳು, ಹಳೆಯ ನೋವುಗಳು, ಹಳೆಯ ನೆಪಗಳನ್ನು ಕಳಚಿಹಾಕುವ ಸಮಯ. ಏಕೆಂದರೆ ಒಬ್ಬ ವ್ಯಕ್ತಿಯು ಒಡೆದು ತನ್ನನ್ನು ತಾನು ಮತ್ತೆ ಕಟ್ಟಿಕೊಂಡಾಗ ಅವರು ಮೊದಲಿನವರಿಗಿಂತ ಹೆಚ್ಚು ಬಲಿಷ್ಠರಾಗುತ್ತಾರೆ. ನಿಮ್ಮ ಹಿನ್ನಡೆಗಿಂತ ನಿಮ್ಮ ಮರುಕಳಿಕೆ ದೊಡ್ಡದಾಗಿರಬಹುದು. ನೀವು ಗರುಡದಂತೆ ಯೋಚಿಸಿದರೆ ಗರುಡನ ಮನೋಭಾವವು ಇದನ್ನೇ ಕಲಿಸುತ್ತದೆ. ನೀವು ಬಿದ್ದಿದ್ದೀರಿ, ಆದರೆ ಏನು? ಎದ್ದೇಳಿ ಮತ್ತು ನೀವು ಮುರಿದು ಹೋಗಿಲ್ಲ ಎಂದು ಜಗತ್ತಿಗೆ ಹೇಳಿ. ನೀವು ನಿಮ್ಮನ್ನು ಮತ್ತೆ ಕಟ್ಟಿಕೊಂಡಿದ್ದೀರಿ ಮತ್ತು ಈ ಬಾರಿ ನೀವು ಹಾರಲು ಬಂದಿಲ್ಲ, ಆದರೆ ಆಕಾಶವನ್ನು ಬದಲಾಯಿಸಲು ಬಂದಿದ್ದೀರಿ. ಮುಕ್ತಾಯ, ಕನ್ಕ್ಲೂಷನ್. ಆದ್ದರಿಂದ ಸ್ನೇಹಿತರೆ, ನಾವು ಗರುಡನ ಮನೋಭಾವದ ಈ ಸಂಪೂರ್ಣ ಹಾರಾಟವನ್ನು ಪೂರ್ಣಗೊಳಿಸಿದ್ದೇವೆ. ನಿಮ್ಮನ್ನು ನೀವೇ ಒಂದು ಪ್ರಶ್ನೆ ಕೇಳಿಕೊಳ್ಳಿ: ನಾನು ಗರುಡದಂತೆ ಯೋಚಿಸುತ್ತಿದ್ದೇನೆಯೇ ಅಥವಾ ನಾನು ಇನ್ನೂ ಗುಂಪಿನೊಂದಿಗೆ ಹಾರುತ್ತಿದ್ದೇನೆಯೇ? ಏಕೆಂದರೆ ಗರುಡನಾಗಿರುವುದು ಕೇವಲ ಎತ್ತರವನ್ನು ತಲುಪುವುದು ಅಲ್ಲ. ಇದು ಒಂದು ಆಲೋಚನಾ ವಿಧಾನ, ಒಂದು ವಿಭಿನ್ನ ದೃಷ್ಟಿಕೋನ. ಅದು ನಿಮ್ಮನ್ನು ಜನಸಂದಣಿಯಿಂದ ಪ್ರತ್ಯೇಕವಾಗಿ ನಿಲ್ಲಿಸುವ ಶಕ್ತಿ. ಗರುಡವು ಭಯದಿಂದ ಓಡಿಹೋಗುವುದಿಲ್ಲ, ಅದು ಅದನ್ನು ಎದುರಿಸುತ್ತದೆ. ಅದು ಹಾರಲು ಪ್ರತಿ ಬಿರುಗಾಳಿಯನ್ನು ಬಳಸುತ್ತದೆ. ಅದು ಅರ್ಥಹೀನ ಗದ್ದಲದಲ್ಲಿ ಅಲ್ಲ, ತನ್ನ ಮೌನದಲ್ಲಿ ಸಿದ್ಧವಾಗುತ್ತದೆ. ಮತ್ತು ಅದು ಹೋರಾಡಿದಾಗ ಜಗತ್ತು ವಿಸ್ಮಯದಿಂದ ನೋಡುತ್ತದೆ. ಈಗ ನಿಮ್ಮ ಸರದಿ. ನಿಮ್ಮ ದೌರ್ಬಲ್ಯಗಳನ್ನು ಶಕ್ತಿಯಾಗಿ ಪರಿವರ್ತಿಸುವ ಮನೋಭಾವವನ್ನು ಅಳವಡಿಸಿಕೊಳ್ಳಿ. ವೈಫಲ್ಯಗಳಲ್ಲಿಯೂ ಸಾಧ್ಯತೆಗಳನ್ನು ನೋಡುತ್ತದೆ. ಅದು ಈ ಜಗತ್ತಿಗೆ ಹೇಳುತ್ತದೆ, ನಾನು ಕೇವಲ ಬದುಕುಳಿಯುವುದಿಲ್ಲ, ನಾನು ಗಗನಕ್ಕೆ ಏರುತ್ತೇನೆ.
ಮತ್ತು ಈ ವಿಡಿಯೋ ನಿಮಗೆ ಸ್ವಲ್ಪ ಧೈರ್ಯವನ್ನಾದರೂ ನೀಡಿದ್ದರೆ, ನಿಮ್ಮ ಆಲೋಚನೆಯಲ್ಲಿ ಸ್ವಲ್ಪ ಬೆಂಕಿಯನ್ನಾದರೂ ಹೊತ್ತಿಸಿದ್ದರೆ, ಆಗ ಹೃದಯಪೂರ್ವಕವಾಗಿ ಹೇಳುತ್ತೇನೆ, ಈ ಚಾನಲ್ಗೆ ಚಂದಾದಾರರಾಗಿ. ಇಲ್ಲಿ ನಾವು ಕೇವಲ ಪುಸ್ತಕಗಳನ್ನು ಸಾರಾಂಶಿಸುವುದಿಲ್ಲ. ಇಲ್ಲಿ ನಾವು ಆಲೋಚನೆಯನ್ನು ಬದಲಾಯಿಸುತ್ತೇವೆ, ಮನೋಭಾವಗಳನ್ನು ನಿರ್ಮಿಸುತ್ತೇವೆ ಮತ್ತು ಪ್ರತಿ ಬಾರಿಯೂ ಹೊಸ ದೃಷ್ಟಿಯೊಂದಿಗೆ ನಿಮ್ಮನ್ನು ಸಂಪರ್ಕಿಸುತ್ತೇವೆ. ಹೊಸ ಪುಸ್ತಕ, ಹೊಸ ಮನೋಭಾವ ಮತ್ತು ಹೊಸ ಹಾರಾಟದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.